ಈಶಾನ್ಯ ರಾಜ್ಯಗಳತ್ತ ಪ್ರಧಾನಿ ಮೋದಿ ಪ್ರವಾಸ ಕೈಗೊಂಡಿದ್ದಾರೆ. ಇಂದಿನಿಂದ ಮೂರು ದಿನಗಳ ಕಾಲ ಐದು ರಾಜ್ಯಗಳ ಪ್ರವಾಸ ಮಾಡ್ತಾರೆ. ಮಿಜೋರಾಂ, ಮಣಿಪುರ, ಅಸ್ಸಾಂ, ಪಶ್ಚಿಮ ಬಂಗಾಳ, ಬಿಹಾರಕ್ಕೆ ಭೇಟಿ ಕೊಡಲಿದ್ದಾರೆ ಪ್ರಧಾನಿ ಮೋದಿ. ಐದು ರಾಜ್ಯಗಳಲ್ಲಿ ಅಭಿವೃದ್ಧಿ ಯೋಜನೆಗಳ ಉದ್ಘಾಟನೆ ಮಾಡ್ತಾರೆ. ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಯೋಜನೆಗಳನ್ನು ಉದ್ಘಾಟಿಸ್ತಾರೆ. ಗಲಭೆ ಪೀಡಿತ ಮಣಿಪುರಕ್ಕೆ ಎರಡು ವರ್ಷದ ಬಳಿಕ ಮೋದಿಯವರು ಭೇಟಿ ಕೊಟ್ಟಿದ್ದಾರೆ. ಹಿಂಸಾಚಾರದ ಬಳಿಕ ಮೊದಲ ಭೇಟಿ ಇದಾಗಿದೆ ಮೋದಿಯವರದು. ಮಣಿಪುರದ ಚುರಾಚಂದ್ಪುರದಲ್ಲಿ ಮೋದಿಗೆ ಭವ್ಯವಾದ ಸ್ವಾಗತ ಕೋರಲಾಗಿದೆ. ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ ಮೋದಿ. ಏಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೌಲ್ಯದ ಯೋಜನೆ ಆಗಿದೆ ಇದು. ವಿಪಕ್ಷಗಳ ಆರೋಪಗಳ ಮಧ್ಯೆಯೇ ಮಣಿಪುರಕ್ಕೆ ಮೋದಿ ವಿಸಿಟ್ ಕೊಟ್ಟಿದ್ದಾರೆ. ಹಾಗಾದರೆ ಏನಿದು ಮಣಿಪುರದ ಗಲಭೆ? ಕಳೆದ ಎರಡೂವರೆ ವರ್ಷಗಳಿಂದ ಹಿಂಸಾಚಾರ ಆಗಿತ್ತಲ್ವ, ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ರು. ಮೈತೇಯಿ ಕುಕಿ ಸಮುದಾಯಗಳ ಮಧ್ಯೆ ಗಲಭೆ ಸೃಷ್ಟಿಯಾಯಿತು. ಅದು ಮೀಸಲಾತಿ ವಿಚಾರಕ್ಕೆ, ಅಂದರೆ ಜಾತಿ ವಿಚಾರಕ್ಕೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ತಿಂಗಳಲ್ಲಿ ಹಿಂಸಾಚಾರ ಭುಗಿಲೆಳ್ತು. ಎರಡು ವರ್ಷಗಳಿಂದಲೂ ಮಣಿಪುರದಲ್ಲಿ ಹಿಂಸಾಚಾರ ಮುಂದುವರೆದಿದೆ. ಇನ್ನೂರ ಅರವತ್ತಕ್ಕಿಂತ ಹೆಚ್ಚು ಜನ ಈ ಘರ್ಷಣೆಯಲ್ಲಿ ಮೃತಪಟ್ಟರು. ಈಗೇನು ಮೈತೇಯವರು ಸತ್ತರು, ಕುಕಿ ಸಮುದಾಯದವರು ಕೂಡ ಸತ್ತರು. ಈ ಹಿಂಸಾಚಾರದ ನಡುವೆ ಸಾಮೂಹಿಕ ಅತ್ಯಾಚಾರಗಳು ನಡೆದಿತ್ತು. ಅಂದರೆ ಮಹಿಳೆಯರನ್ನ ಬೆತ್ತಲೆ ಮೆರವಣಿಗೆ ಮಾಡಿದರು. ಇಡೀ ವರ್ಲ್ಡಲ್ಲೇ ಸುದ್ದಿ ಆಯಿತು. ಭಾರತದ ಮಾನ ಹೋಯಿತು. ಜನಾಗಿ ಹಿಂಸಾಚಾರಕ್ಕೆ ನಲುಗಿ ಹೋಗಿತ್ತು ಕಣವೆ ಕಣಿವೆ ರಾಜ್ಯ. ಕಳೆದ ಫೆಬ್ರವರಿಯಲ್ಲಿ ಸಿ ಎಂ ಬೀರೇನ್ ಸಿಂಗ್ ರಾಜೀನಾಮೆ ಕೊಡ್ತಾರೆ. ಅದಾದ ಮೇಲೆ ಸದ್ಯ ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇದೆ. ಗಲಭೆ ಪೀಡಿತ ಪ್ರದೇಶಕ್ಕೆ ಮೋದಿ ಯಾಕೆ ಹೋಗ್ತಿಲ್ಲ ಅಂತ ವಿಪಕ್ಷಗಳು ಪ್ರಶ್ನೆ ಮಾಡಿರ್ತವೆ. ವಿಪಕ್ಷಗಳ ನಿರಂತರ ಆರೋಪಗಳ ನಡುವೆ ಮೋದಿ ಅವರಿಗೆ ಭೇಟಿ ಕೊಟ್ಟಿದ್ದಾರೆ. ಕುತೂಹಲ ಮೂಡಿಸಿದೆ ಪ್ರಧಾನಿ ಮೋದಿ ಅವರ ಈ ಮಣಿಪುರದ ಭೇಟಿ. ಗಲಭೆ ಬಳಿಕ ಮಣಿಪುರಕ್ಕೆ ಪ್ರಧಾನಿ ಮೋದಿ ಬಂದಿರುವುದು ಇದ ಮೊದಲ ವಿಸಿಟ್ ಆಗಿದೆ. ಹಿಂಸಾತ್ಮಕ ಪ್ರತಿಭಟನೆಗೆ ಬಳಿಕ ಈಗ ಸಹಜ ಸ್ಥಿತಿಗೆ ನೇಪಾಳ ಮರಳಿದೆ. ನೇಪಾಳದ ಹಂಗಾಮಿ ಪ್ರಧಾನಿಯಾಗಿ ಸುಶೀಲಾ ಕರ್ಕಿ ನೇಮಕವಾಗಿದ್ದಾರೆ. ಸುಶೀಲಾ ಕರ್ಕಿಯವರನ್ನ ಅಭಿನಂದಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಮಣಿಪುರದ ಕಾರ್ಯಕ್ರಮದಲ್ಲಿ ಶುಭ ಹಾರೈಸಿದ್ದಾರೆ. ನೇಪಾಳದ ಯುವಕರಿಗೆ ಮುಂದೆ ಉಜ್ವಲ ಭವಿಷ್ಯ ಇದೆ ಅಂತ ಹೇಳಿದ್ದಾರೆ. ನೇಪಾಳ ಭಾರತದ ಸ್ನೇಹಿತ, ಆಪ್ತ ಮಿತ್ರ ಅಂತ ಹಾಡಿ ಹೊಗಳಿದ್ರು. ನೂರ ನಲವತ್ತು ಕೋಟಿ ಭಾರತೀಯರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿ ಈಗ ವಿಶ್ ಮಾಡಿದ್ದಾರೆ. ನೇಪಾಳದ ಮೊದಲ ಮಹಿಳಾ ಪ್ರಧಾನಿಯಾಗಿರುವುದು ನನಗೆ ಸಂತೋಷವನ್ನು ನೀಡಿದೆ. ಇದು ಮಹಿಳಾ ಸಬಲೀಕರಣಕ್ಕೆ ಉತ್ತಮ ಉದಾಹರಣೆ. ನೇಪಾಳದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಸಮೃದ್ಧಿಗೆ ಇದು ದಾರಿಯಾಗಿದೆ. ಕರ್ಕಿಯವರ ನಾಯಕತ್ವದಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಮೋದಿ. ಟ್ವೀಟ್ ಮೂಲಕವೂ ಕರ್ಕಿಯವರಿಗೆ ಪ್ರಧಾನಿ ಮೋದಿ ಅಭಿನಂದನೆ ಸಲ್ಲಿಸಿದ್ದಾರೆ.
आज मणिपुर की इस धरती से मैं नेपाल के मेरे साथियों से भी बात करूंगा। हिमालय की गोद में बसा नेपाल भारत का एक मित्र है, करीबी दोस्त है।
हम साझा इतिहास से जुड़े हैं, आस्था से जुड़े हैं, साथ मिलकर आगे बढ़ रहे हैं। मैं आज नेपाल में अंतरिम सरकार की प्रधानमंत्री के रूप में पदभार संभालने पर एक सौ चालीस करोड़ भारतवासियों की तरफ से श्रीमती सुशीला जी को हार्दिक बधाई देता हूं। मुझे विश्वास है।
ಭಾರತ ಅಮೆರಿಕ ಮಧ್ಯೆ ಬಿರುಕು ಮೂಡಲು ಸುಂಕ ಕಾರಣ. ಕೊನೆಗೂ ಒಪ್ಕೊಂಡಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಭಾರತದ ಮೇಲೆ ಸುಂಕ ವಿಧಿಸುವುದು ಸುಲಭದ ಕೆಲಸ ಆಗಿರಲಿಲ್ಲ. ಇದರಿಂದಲೇ ಭಾರತ ಅಮೆರಿಕ ಮಧ್ಯೆ ಬಿರುಕು ಮೂಡಿತ್ತು. ಇದು ನಮ್ಮ ಸಮಸ್ಯೆಗಿಂತ ಯುರೋಪಿಯನ್ ಸಮಸ್ಯೆ ಆಗಿದೆ. ರಷ್ಯಾ ಉಕ್ರೇನ್ ಯುದ್ಧ ಸುಲಭವಾಗಿ ನಿಲ್ಲಿಸಬಹುದು ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಆದರೆ ರಷ್ಯಾ ಉಕ್ರೇನ್ ಯುದ್ಧವನ್ನ ಪರಿಹರಿಸಲು ನಂಗೆ ಸಾಧ್ಯ ಆಗಲಿಲ್ಲ, ಅಂದರೆ ಅದರಲ್ಲಿ ಸೋತುಬಿಟ್ಟೆ ಅಂತ. ಏಳು ಯುದ್ಧಗಳು ನಿಲ್ಲಿಸಿದ್ದೆ ಅಂತ ಬಡಾಯಿ ಕೊಚ್ಕೊಂಡಿದ್ದಾರೆ ಟ್ರಂಪು, ಕೊಚ್ಚಿಕೊಳ್ತಿದ್ದರು. ಇದೀಗ ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸೋಕೆ ಸಾಧ್ಯವಿಲ್ಲ ಅಂತ ಅವರೇ ಈಗ ಸರೆಂಡರ್ ಆದಂಗೆ ಕಾಣಿಸ್ತಾ ಇದೆ. ಮತ್ತು ಸುಂಕವೇ ಕಾರಣ ಭಾರತ ಮತ್ತು ಅಮೆರಿಕ ನಡುವಿನ ಈ ಬಿಕ್ಕಟ್ಟಿಗೆ ಅಂತ ಹೇಳಿದ್ದಾರೆ.
India. Look, India was their biggest customer. I put a fifty percent tariff on India because they're buying.